Not out ಅಂತ ಕೇಸ್ ಆಗ ನಮ್ಮ ಪೊಲೀಸ್ಗಳು ಫೋನ್ ಕೊಟ್ಕೊಂಡು ತನಿಖೆ ಕೊಟ್ಟು ಆ ಸಂಬಂಧಪಟ್ಟ ತಮ್ಮ ಟೌನ್ ಎರಡು ಪ್ರಕರಣ ದಾಖಲಾಗಿದೆ. ನಾವು ನಿರಪರಾಧ ಯಾವುದೇ ರೀತಿ ಪ್ರಶ್ನೆ ಮಾಡಿಲ್ಲ.
ನಮ್ದು ಒಂದೇ ಸರ್, ಎರಡು ಮೂರು ಅಂಶಗಳನ್ನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದು, ಆ ದಿನ ರಾಮನಾಯಕ್ ಸತ್ತಾಗ ಅವರ ಹೆಣ ಇಟ್ಕೊಂಡು ಆ ಅಂಗಡಿಗಳನ್ನ ಅವರಿಗೆ ಕೊಡಬೇಕು ಅಂತ ಹೇಳಿ ನಿಮ್ಮ ಹತ್ರ ಕೇಳ್ಕೊಂಡಿದ್ರು. ಅವಾಗ ನೀವೇನು ಪ್ರಾಮಿಸ್ ಮಾಡಿದ್ರಿ ಅವರಿಗೆ? ಇಲ್ಲ, ನಾವು ಅದನ್ನು ಮಾಡಿಸ್ತೀವಿ, ಈಗ ಹೆಣವನ್ನ ದಫನ್ ಮಾಡೋದು ಇದು ಮಾಡೋದು ಮಾಡಿ ಅಂತ ಹೇಳಿ. ಒಂದು ನಮ್ಮ ಆಗ್ರಹ ಇರೋದು, ಭಟ್ಕಳದಲ್ಲಿ ಶಾಂತಿ ನೆಲೆಸಬೇಕನ್ನುವಂತ ನಿಮ್ಮ ಸರ್ಕಾರದ ಇಚ್ಛೆ ಇದ್ರೆ ಕೇವಲ ನೀವೊಬ್ಬರೇ ಡಿಸಿಷನ್ ತಗೊಳಕ್ಕಾಗಲ್ಲ, DC ಅಥವಾ ಕಮಿಷನರ್ ಎಲ್ಲರೂ ಸೇರಿ ಮಾಡಬೇಕು. ಆ ಅಂಗಡಿಗಳನ್ನ ಅವರಿಗೆ ಮರುಹಂಚಿಕೆ ಮಾಡಿಸಬೇಕು, ಅದಕ್ಕೆ ನೀವು ರಿಪೋರ್ಟ್ ಹಾಕ್ಬೇಕು. ನಂಬರ್ 1, ನಾವು ಸರ್ಕಾರಕ್ಕೆ ಮಾತಾಡೋದು, DCಗೂ ನಾನು ಮಾತಾಡ್ತೀನಿ.
ಸರಿ ಸರಿ ಸರಿ
ನಂಬರ್ 2, ಯಾರೋ ರಾಮನಾಯಕ್ ಕೊಲೆ ಆಗುವಂತ ಸಂದರ್ಭ, ಇದು ಅವನು ಸಾಯುವಂತ ಸಂದರ್ಭದಲ್ಲಿ ನಿಮ್ಮ ಪೊಲೀಸರು ಅಲ್ಲೇ ಇದ್ರು, ಅಧಿಕಾರಿಗಳು ಅಲ್ಲೇ ಇದ್ರು. ಬೆಳಿಗ್ಗೆ ಅವರು 6 ಗಂಟೆಗೆ ಯಾಕೆ ಹೋಗಿದ್ದಾರೆ ನಮ್ಗೆ ಗೊತ್ತಿಲ್ಲ. ಯಾವುದಕ್ಕೆ ಅಷ್ಟು ಅರ್ಜೆಂಟ್ ಅಲ್ಲಿ ಆಫೀಸ್ ಅಲ್ಲದ ಅವರಲ್ಲಿ ಹೋಗ್ಬೇಕಾದಂತ, ಬೀಗ ತೆಗಿಬೇಕಾದಂತ ಅಗತ್ಯ ಏನೋ ಗೊತ್ತಿಲ್ಲ. ಆದ್ರೆ ಅವನ ಮೇಲೆ, ಕಮಿಷನರ್ ಮೇಲೆ ಆ ಕುಟುಂಬದವರು ಕೇಸ್ ಕೊಟ್ಟಿದ್ದಾರೆ. ನೀವು ಇನ್ನು ತನಿಖೆ ಮಾಡಬೇಕು, ಅರೆಸ್ಟ್ ಮಾಡಬೇಕು.
ಸರಿ.
ನಂಬರ್ 2 ಅದು. ನಂಬರ್ 3, ಈಗ ಆಲ್ರೆಡಿ 11 ಜನರನ್ನ ಬಂಧನ ಮಾಡಲಾಗಿದೆ.
ಒಂಬತ್ತು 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 ಒಂಬತ್ತು.
ಅವರಿಗೆ 9, ಓಕೆ, 9 ಜನರನ್ನು ಮಾಡಲಾಗಿದೆ. 9 ಜನರಿಗೆ ನೀವು ದರೋಡೆ ಕೇಸ್ ಹಾಕಿದ್ದೀರಿ. ದರೋಡೆ ಏನ್ ಮಾಡಿದ್ರು ನಂಗೆ ಗೊತ್ತಿಲ್ಲ.
ಇಲ್ಲ ಮೇಡಮ್, ಅದಕ್ಕೆ ಹಾಕಿಲ್ಲ ಒಂಬತ್ತು.
395.
ಅಲ್ಲ, ಇನ್ನೊಂದು.
395,
ಇನ್ನೊಂದು.
ಓಕೆ. ಇದು ಮೂರನೇದು, ಇಲ್ಲಿ ತನಕ ನೀವು ಯಾರು ಬಂಧನ ಮಾಡಿದ್ದೀರಿ, ಇನ್ನು ಯಾರನ್ನು ನೀವು ಮುಟ್ಟಬಾರ್ದು. ಇದು ನಮ್ದು ಆಗ್ರಹ ಇದೆ. ಅದಕ್ಕಾಗಿ ನಿಮ್ಗೆ ನಾವು ಹೇಳಿಲ್ಲ, ಒಂದು ರಾಜ್ಯಕ್ಕೆ ರಾಷ್ಟ್ರೀಯ ಪಕ್ಷವಾಗಿ ನಾವು ಹೇಳದೆ ಮಾಡಿದ್ರು ಅಂತ ಆಗ್ಬಾರ್ದು. ಇಲ್ಲದೆ ಹೋದ್ರೆ ಪರಿಣಾಮವನ್ನು ನಾವು ನೀವೇ ಎದುರಿಸಬೇಕಾಗುತ್ತೆ. ಯಾಕೆಂದ್ರೆ ಯಾವುದೇ ಕಾರ್ಯಕರ್ತರಲ್ಲಿ ಇಲ್ಲಿರುವಂತವರು ಹಲವಾರು ಜನ, ಮುಖ್ಯವಾಗಿ ಗೋವಿಂದ ನಾಯ್ಕ ಮೇಲೆ ಇವತ್ತು ಅವರನ್ನ ಅರೆಸ್ಟ್ ಮಾಡ್ಬೇಕಂತ ನಿಮ್ಗೆ ಒತ್ತಡ ಇರ್ಬೋದು, ರಾಜಕೀಯ ಒತ್ತಡ ಇದೆಯಾ, ಯಾವುದೋ ಕೋಮಿನ ಒತ್ತಡ ಇದೆಯಾ ನಮ್ಗೆ ಗೊತ್ತಿಲ್ಲ.
ಇಲ್ಲ ಮೇಡಮ್,
ಆದ್ರೆ ಏನಾದ್ರೂ ಮುಟ್ಟಕ್ ಹೋದ್ರೆ ಸಮಸ್ಯೆ ಆಗುತ್ತೆ. ಬಹಳ ಸ್ಪಷ್ಟ ಹೇಳ್ತಾ ಇದ್ದೀನಿ ನಾನು. ಅದಕ್ಕಾಗಿ ಒಂದು ಗೋವಿಂದ ನಾಯ್ಕ ಇರ್ಬೋದು, ಈ ತರ ಕಾರ್ಯಕರ್ತರು ಇರ್ಬೋದು. ಈಗ 9 ಜನ ಆಗಿದೆ, ಅವರ ಮೇಲೆ ದರೋಡೆ ಕೇಸ್ ಯಾರ ಮೇಲಾದ್ರೂ ಹಾಕಿದ್ರೆ ವಾಪಸ್ ತಗೊಳ್ಳಿ. ದರೋಡೆ ಯಾವ್ದು ಮಾಡಿಲ್ಲ, ಯಾವ್ದನ್ನು ದರೋಡೆ ಮಾಡಿದ್ದಾರೆ? ಅದಕ್ಕಾಗಿ ರಾಜಕೀಯ ಪ್ರೇರಿತವಾದಂತಹ ಕೇಸ್ಗಳನ್ನ ಹಾಕಿದ್ರೆ ಇದಕ್ಕೆ ನಾವು ಇದನ್ನ ರಾಜಕೀಯವಾಗಿ ಎದುರಿಸಬೇಕಾಗುತ್ತೆ. ಇದು ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಿಮ್ಮ ಎಸ್ಪಿಗೆ ಹೇಳಿ ಮತ್ತು ನಿಮ್ಮ ಡಿಸಿಗೆ ಹೇಳಿ, ಡಿಸಿಗೆ ನಾನು ಫೋನ್ ಮಾಡ್ತೀನಿ.
ಸರಿ
ಭಟ್ಕಳ ಬಹಳ ಹಿಂದಿನಿಂದ, ಕಲ್ಲಡ್ಕ ಬಹಳ ಹಿಂದಿನಿಂದ, ಪುತ್ತೂರು ಬಹಳ ಹಿಂದಿನಿಂದ ಕೋಮುಗಲಭೆಗೆ ಅತ್ಯಂತ ಫೇಮಸ್ ಆದಂತ ಜಾಗ.
ಹೌದು
ಇಷ್ಟು ವರ್ಷಗಳ ಕಾಲ ಈ ಶಾಂತಿ ನೆಲೆಸಿತ್ತು. ನಾವು ಯಾವ ಗಲಾಟೆಗೂ ಬಂದಿಲ್ಲ. ಕ್ರಿಯೇಟ್ ಮಾಡಿದವರು ಮುನ್ಸಿಪಾಲಿಟಿಯವರು.
ಹೌದು,
ಅದಕ್ಕಾಗಿ ಆಕ್ಷನ್ ತಗೋಬೇಕಾದ್ದು ಅವರ ಮೇಲೆ. ಅವರ ಮೇಲೆ ಇವತ್ತು ಅವರು ಸತ್ತಂತ ವ್ಯಕ್ತಿಯ ಕುಟುಂಬದವರು ಕೇಸ್ ದಾಖಲು ಮಾಡಿದ್ದಾರೆ. ನೀವು ಅವರ ಮೇಲೆ ಆಕ್ಷನ್ ತಗೊಳ್ಳಿ.
ಮಾಡ್ತಾರೆ.
ಇನ್ನು ಮುಂದೆ ಯಾವುದೇ ನಮ್ಮ ವರ್ಕರ್ ಅನ್ನ, ಇನ್ಕ್ಲೂಡಿಂಗ್ ಗೋವಿಂದ ನಾಯಕ್, ನೀವೇನಾದ್ರೂ ಮುಟ್ಟಕ್ ಬಂದ್ರೆ ಪರಿಸ್ಥಿತಿ ನೆಟ್ಟಗಿರಲ್ಲ. ಚುನಾವಣೆ ಬೇರೆ ಹತ್ರ ಬರ್ತಿದೆ, ಮತ್ತೆ ಇದು ಪೊಲಿಟಿಕಲ್ ಟರ್ನ್ ತಗೊಳುತ್ತೆ. ಅದಕ್ಕಾಗಿ ಅವಕಾಶ ಮಾಡಬೇಡಿ. ಇಷ್ಟನ್ನು ಹೇಳಕ್ಕೆ ನಾವು ಬಂದಿದ್ದೀವಿ ಅಷ್ಟೇ.
ಇಲ್ಲ, ಒಂದು ವರ್ಷ ನಮಗೂ ಒಳ್ಳೆ ಸಂಬಂಧ ಇತ್ತು, ಸಂಬಂಧ ಬಗ್ಗೆ ಏನು ಡಿಸ್ಪ್ಯೂಟ್ ಇಲ್ಲ. ಪುರಸಭೆ ವಿಚಾರದಲ್ಲಿ ಬಂದಿದ್ದ ಪೊಲೀಸ್ ಡಿಸ್ಪ್ಯೂಟ್ ಇಲ್ಲ. ಅಲ್ಲಿವರೆಗೂ ನಮಗೆ ನಿಮ್ಮವರು ಸಹಕಾರ ಮಾಡಿದ್ರೆ, ನಾವು ಸಹಕಾರ ಮಾಡಿದ್ವಿ. ಪೊಲೀಸ್ ಸೇವಕರಲ್ಲಿ ಕಾನೂನು ಯಾವತ್ತೂ ಉಲ್ಲಂಘನೆ ಮಾಡಿಲ್ಲ. ಒಂದು ವರ್ಷ ನಮ್ಮ ಸಂಬಂಧಗಳು ಚೆನ್ನಾಗಿತ್ತು ಮೇಡಮ್. ಅದ್ರ ಬಗ್ಗೆ ನಾವು ಎರಡು ಮಾತಿಲ್ಲ.
ಅಲ್ಲ, ಅದು ಮುಂದುವರಿಬೇಕು ಅಂತಂದ್ರೆ ಹೀಗೆ ಮಾಡಿ ಅಷ್ಟೇ.
ಆ ಸಂಬಂಧಗಳು ಉಳಿಬೇಕು.
ಮೇಡಮ್, ಆ ದಿವಸ ಏನೋ ಗಲಾಟೆ ಆಗುವಾಗ ಏನೋ ಯಾರೋ ಒಬ್ಬರ ಮೇಲೆ ಕೈ ಹಾಕಿದ್ರು ಅಂತ ಹೇಳುವಂತದ್ದನ್ನೇ ಇವರು ಸೆಂಟ್ರಲ್
ಅದನ್ನೇ ದೊಡ್ಡ ವಿಚಾರ ಮಾಡ್ಕೊಂಡು ಮಾಡಬೇಡಿ,
ದಯಮಾಡಿ ನಾನು ವಿಡಿಯೋ ಕ್ಲಿಪ್ಪಿಂಗ್ ಕೊಡ್ತೀನಿ, ಬೇಕು ತೋರಿಸಿ ಸರ್.
ಅವರು ಸರ್ ಮೊಬೈಲ್ ಕಿತ್ಕೊಂಡಿದ್ದಾರೆ.
ನಾನು ನಮಗೆ ಸರ್ ಈಗ ಎಷ್ಟು ದೌರ್ಜನ್ಯ ಮಾಡಿದ್ರು
ಮೊಬೈಲ್ ಕಿತ್ಕೊಂಡಿದ್ದಾರೆ.
ಎಲ್ಲಾರು ಮಾತಾಡಬೇಡಿ.
ನಾನು ಮೇಡಮ್ ಎಷ್ಟು ದೌರ್ಜನ್ಯ ಮಾಡಿದ್ರೆ, ನಾನು ಶಿವಮೊಗ್ಗ ಎಲ್ಲ ನೋಡಿ ರಾಜಕಾರಣ ನೋಡಿದ್ದೀನಿ, ಇಲ್ಲೇ ರಾಜಕೀಯ ಕೆಲವು ಜನ ಮಾಡಿದ್ರು, ನಮ್ಮ ಫೋನ್ ಇದೆಲ್ಲ ಥ್ರೆಟ್ ಮಾಡಿದ್ರು ಮೇಡಮ್. ಸದ್ಯ ಬೇರೆ ಕಡೆ ಎಲ್ಲ ಹೋರಾಟ ಮಾಡಿದರೆ ಪೊಲೀಸ್ನವರು ಚೆನ್ನಾಗಿತ್ತು, ಇಲ್ಲಿ ನಮ್ಮ ಮೇಲೆ ದೌರ್ಜನ್ಯ ಮಾಡ್ಕೊಂಡು ನಾವೇನ್ ಮಾಡೋದು?
ಅಂದ್ರೆ ಇದು ಅಲ್ಲಲ್ಲ, ಒಂದು ಯೂನಿಫಾರ್ಮ್ ಅಲ್ಲಿ ಇದ್ದವರ ಫೋನ್ ಕಿತ್ಕೊಂಡಿದ್ದಾರ, ಅದರ ಮೇಲೆ ನೀವು ಕೇಸ್ ಹಾಕಿ.
ಹೌದು ಹೌದು, ಹಾ ಅದೇ ಪೊಲೀಸ್ ಈಗ ಇಲ್ಲ ಇಲ್ಲ ಇಲ್ಲ.
ಆದ್ರೆ ಅದು ದರೋಡೆ ಅಂತ ಹಾಕುವಂತ ಅಗತ್ಯ ಇಲ್ಲ.
ಆಮೇಲೆ ಈಗ ಕ್ಯಾಮ್ರಾ ತೆಗಿತಾರೆ, ಅವ್ನು ತೆಗಿಬೇಡ ಅಂತ ಹೇಳಿ ಯಾರನ್ನೂ ಬಿಡ್ಲಿಲ್ಲ ಮೇಡಮ್ ನಮ್ಗೆ.
ಗಲಭೆಯಲ್ಲಿ ಇದೆಲ್ಲ ಆಗುವಂತದ್ದು.
ಅಲ್ಲಲ್ಲ, ನೀವು ನಮ್ದೊಂದು ನ್ಯಾಯ ಒಂದು ವಿಷಯ ಹೇಳ್ತೇನೆ.
ಅಲ್ಲ ಸರ್, ಸರ್
ಇದಕ್ಕೆ ಮೂಲ ಕಾರಣ ಏನು? ಪುರಸಭೆಯವರು ಇದಾರಲ್ಲ, ಆಗಲೇ ನೀವು ಕೇಸ್ ಮಾಡ್ರಿ, ನಾವು ರಿಜಿಸ್ಟರ್ ಮಾಡ್ರಿ
ಪುರುಷ ಫೈಟ್ ಮಾಡಿ ಸರ್, ನಾವೇನ್ ಮಾಡಿದ್ವಿ? ಇಲ್ಲ
ಕೇಸ್ ಮಾಡಿ.
ಮೇಲೆ.
ಸರ್, ಪುರುಷ ಫೈಟ್ ಮಾಡಿ ಸರ್, ನಾವು ಪೊಲೀಸ್ ಏನ್ ಮಾಡಿ ಸರ್?
ಅಲ್ಲ, ನೀವು ರಿಜಿಸ್ಟರ್ ಮಾಡ್ರಿ ಕೇಸ್, ಅವ್ರಿಗೆ ಅರೆಸ್ಟ್ ಮಾಡ್ರಿ, ಅವ್ರ
ನಾವು ನೋಡಿ ಯೂನಿಫಾರ್ಮ್ ಇತ್ತು, ನಾವು ಈಗ ಯೂನಿಫಾರ್ಮ್
ಒಂದ್ ನಿಮಿಷ.
ಬೇಲ್
ಅಲ್ಲಲ್ಲ, ನಾವು ಯೂನಿಫಾರ್ಮ್ ನಾವು ನಿಮ್ಮೊಟ್ಟಿಗೆ ಬಿಡೋರೆ.
ಅಲ್ಲ ರೀ, ವಾದಕ್ಕೆ ವಾದ ಬೇಡ.
ಹಾ ಬೇಡ ಬೇಡ
ನಾನೇ ಹೇಳ್ತಾ ಇರೋದು, ಅವರು ಯಾವತ್ತೂ ಯಾರಾದ್ರೂ ನಿಮ್ಮ ಮೇಲೆ ಕೈ ಮಾಡಿದ್ರೆ ಆ ಸಂದರ್ಭದಲ್ಲಿ ಒಬ್ಬ ನಮ್ಮ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದೀವಿ ಅನ್ನುವಂಥ ನೋವಲ್ಲಿ ಇದು ಮಾಡಿದ್ದಾರೆ. ಅದಕ್ಕೇನೋ ಚಿಕ್ಕ ಪುಟ್ಟ ಕೇಸ್ ಹಾಕಿ ಅದನ್ನು ಬೇಲೆ ಬೇಲೆ ಅಫೆನ್ಸ್ ಮಾಡಿ ಬಿಟ್ಬಿಡಿ. ಅವರು ಯಾವತ್ತೂ ಯಾರಾದ್ರೂ ನಿಮ್ಮ ಮೇಲೆ ಕೈ ಮಾಡಿದ್ರೆ ಆ ಸಂದರ್ಭದಲ್ಲಿ ಒಬ್ಬ ನಮ್ಮ ವ್ಯಕ್ತಿಯನ್ನು ನಾವು ಕಳ್ಕೊಂಡಿದೀವಿ ಅನ್ನುವಂಥ ನೋವಲ್ಲಿ ಇದು ಮಾಡಿದ್ದಾರೆ. ಅದಕ್ಕೇನೋ ಚಿಕ್ಕ ಪುಟ್ಟ ಕೇಸ್ ಹಾಕಿ ಅದನ್ನು ಬೇಲೆ ಬೇಲೆ ಅಫೆನ್ಸ್ ಮಾಡಿ ಬಿಟ್ಬಿಡಿ. ಅದಕ್ಕೇನೋ ಚಿಕ್ಕ ಪುಟ್ಟ ಕೇಸ್ ಹಾಕಿ ಅದನ್ನು ಬೇಲೆ ಬೇಲೆ ಅಫೆನ್ಸ್ ಮಾಡಿ ಬಿಟ್ಬಿಡಿ. ನಾವು ಪೊಲೀಸರ ಜೊತೆ ಸಂಘರ್ಷ ಇಲ್ಲ ನಮ್ಗೆ.
ಆಯ್ತು, ಬೇಡ ಬೇಡ, ಸಂಘರ್ಷ ಬೇಡ ಮೇಡಮ್.
ಅಲ್ಲ, ಪೊಲೀಸರ ಜೊತೆ ಸಂಘರ್ಷ ಇಲ್ಲ. ಪ್ರಶ್ನೆ ಇರುವಂತದ್ದು ಮುನ್ಸಿಪಾಲಿಟಿಯವರು ಇದ್ದಕ್ಕಿದ್ದಾಗಿ ಈ ಇಶ್ಯೂವನ್ನು ಯಾಕೆ ತಂದ್ರು? ಒಬ್ಬ ಗೂಡಂಗಡಿಯವರು, ನಾವು ಏನ್ರಿ ಎಲ್ನೀರು ಮಾರಿ ಜ್ಯೂಸ್ ಮಾರಿ ಜೀವನ ಮಾಡುವವರಿಗೆ 50.
ಈಗ 50,000 ರೂಪಾಯಿ ಬಾಡಿಗೆ, ನಾನು ಹೇಳೋದು ಗೋಡಂಬಿ ಪರಿಸ್ಥಿತಿ 50,000 ರೂಪಾಯಿ ಕಟ್ಲಿಕ್ಕಾಗಲ್ಲ. 1 ಲಕ್ಷ 1 ಲಕ್ಷ ಒಬ್ಬ ತಿಂಗಳ ಬಾಡಿಗೆ ಕಟ್ಟರೆ ಅವ್ನ ಜೀವನ ಹೆಂಗ್ ಮಾಡೋದು?
ಅದು ನಮ್ಮ ಪ್ರಶ್ನೆ.
ಅಲ್ಲ, ನಮ್ದು ವಿರೋಧ ಇದೆ.
ಅದಕ್ಕಾಗಿ ಸತ್ತಿದ್ದಾನೆ ಅವನು.
ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ಬಾಡಿಗೆ ಕಟ್ಕೊಂಡು ಅವ್ನು ಎಷ್ಟು ವ್ಯಾಪಾರ ಮಾಡಿ 10,000 15,000 ಲಾಭ ಬರಲ್ಲ, ಬಾಡಿಗೆಯಲ್ಲಿ ಕಟ್ಟಕ್ಕಾಗ್ತದೆ
ಮೇಡಮ್, ಅದನ್ನೇ
ಅಲ್ಲ, ಅದಕ್ಕೆ ನಾನು ಹೇಳುದು,
ನಾ ಹೇಳ್ತೀನಿ.
ಅದು ತಪ್ಪಿದೆ.
ಮಾನವೀಯತೆ ದೃಷ್ಟಿಯಿಂದ ಇದನ್ನು ಯೋಚನೆ ಮಾಡಬೇಕಾಗಿತ್ತು, ಮಾಡಿಲ್ಲ. ಯಾವುದೋ ಅತ್ಯಂತ ಎಕ್ಸ್ಟ್ರೀಮ್ ಪರಿಸ್ಥಿತಿಯಲ್ಲಿ ಕೈ ಮಾಡಿದ್ದಾರೆ. ಇದನ್ನೇ ಒಂದು ದೊಡ್ಡ ಇಶ್ಯೂ ಅಂತ ಮಾಡ್ಕೊಳ್ಳೋದೇನೆ ಮುಂದಿನ ದಿನದಲ್ಲಿ ಈ ಶಾಂತಿ ನೆಲೆಸಕ್ಕೆ ಏನ್ ಬೇಕು ಅದನ್ನು ಮಾಡಿ.
ಮಾಡ್ಕೊಡಿ.
ಇದಕ್ಕೆ ಏನ್ ಮಾಡ್ಬೇಕು ಅದು
ಈಗ
ಅಲ್ಲ
ಮಾಡ್ರಿ. ನನ್ನ
ನಾನು ಜೆಡಿ ನಾಯ್ಕ ಸುನಿಲ್ ನಾಯ್ಕ
ಮೇಡಮ್ ಅವ್ರು ಅವ್ರಿಗೊಂದು ಹೇಳಿ, ಈಗೇನ್ ನಮ್ಮ ಕಾರ್ಯಕರ್ತರ ಮನೆಗೆ ಹೋಗ್ತಾ ಇದ್ದಾರೆ, ಒಂದು ಲೋಕಲ್ ಪೊಲೀಸ್ ಯಾರು ಹೋಗ್ತಾ ಇಲ್ಲ, ಹೊರಗಿನ ಬಂದಿ ಪೊಲೀಸ್
ಇಲ್ಲ ಹೋಗಿಲ್ಲ
ಹೊರಗಡೆ ಅವ್ರನ್ನ ಕರೆಸಿದ್ದಾರೆ.
ಹೋಗ್ತಾರೆ, ಲೇಡೀಸ್ ಇರ್ತಾರೆ, ಮುದುಕರು ಇರ್ತಾರೆ, ಮನೆಗೆ ನುಗ್ಗುದು, ರಾತ್ರಿ ಹೋಗುದು.
ಬೂಟ್ಗಳಲ್ಲಿ ಒಳಗೆ ಹೋಗಿದ್ದಾರೆ.
ಸರ್.
ಅಲ್ಲಲ್ಲ, ಒಂದ್ ನಿಮಿಷ ಸೂರ್ಯ.
ಒಂದ್ ನಿಮಿಷ ಸರ್. ಸರ್ ಮೇಡಮ್, ಫಸ್ಟ್ ಬಿಗಿನಿಂಗ್ ಎರಡು ಹೋದ್ರು ಅಂದ್ರೆ ಜೆಡಿ ನಾಯ್ಕ ಸುನಿಲ್ ನಾಯ್ಕ ನಾವು ಹೋಗೋದಿಲ್ಲ ಅಂತ ಅವತ್ತೇ ಸ್ಟಾಪ್ ಮಾಡಿ, ಯಾರು ಹೋಗಿಲ್ಲ.
ಅಲ್ಲ, ಇವತ್ತಿನಿಂದ ನಾವು ಒಬ್ಬರನ್ನೇ ಅರೆಸ್ಟ್ ಮಾಡಬಾರ್ದು.
ಹಾ.
ಇರುವವರ ಮೇಲೆ ದರೋಡೆ ಕೇಸನ್ನು ವಾಪಸ್ ತಗೋಬೇಕು. ನೀವು ಆ ಕಮಿಷನರ್ ಮೇಲೆ ಕೇಸ್ ಹಾಕ್ಬೇಕು. ಇಲ್ಲಾಂದ್ರೆ ನಾವಿಲ್ಲಿ ಬಂದು ಕೂತ್ಕೊಂಡಿವಿ, ಪರಿಸ್ಥಿತಿ ಕೈ ಮೀರಿದ್ರೆ ನಾವು ಜವಾಬ್ದಾರ ಅಲ್ಲ. ಇದು ಪರಿಸ್ಥಿತಿ ಕೈ ಮೀರಿದ್ರೆ ನಾವು ಜವಾಬ್ದಾರ ಅಲ್ಲ. ಇದು ಪರಿಸ್ಥಿತಿ ಕೈ ಮೀರಿದ್ರೆ ನಾವು ಜವಾಬ್ದಾರ ಅಲ್ಲ. ಬಹಳ ಸ್ಪಷ್ಟ ನಾನು ಹೇಳಕ್ಕೆ ಇಚ್ಛೆ.
ಇದು ಕರೆಕ್ಟ್.
Thank you.